ಡಿ ಗ್ಯಾಂಗ್ಗೆ ಬೇಲ್ ಸಿಗದಂತೆ ಖಾಕಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಕೋರ್ಟ್ನಲ್ಲಿ ಎಷ್ಟೇ ಚಾಲೆಂಜ್ ಮಾಡಿದ್ರೂ ಬಿಡಲ್ಲ. ಪದೇ ಪದೇ ಜಾಮೀನಿಗೆ ಪೊಲೀಸರಿಂದ ಕೊಕ್ಕೆಯನ್ನ ಹಾಕೋದಕ್ಕೆ ಏನೆಲ್ಲ ತಯಾರಿ ಬೇಕು ಅವೆಲ್ಲವನ್ನ ಕೂಡ ಈಗಾಗಲೇ ಪೊಲೀಸರು ರೆಡಿ ಮಾಡ್ಕೊಂಡಿದ್ದಾರೆ. ಡಿ ಗ್ಯಾಂಗ್ಗೆ ಬೇಲ್ ಸಿಗದ ಹಾಗೆ ಖಾಕಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದು, ಕೋರ್ಟ್ನಲ್ಲಿ ಎಷ್ಟೇ ಚಾಲೆಂಜ್ ಮಾಡಿದ್ರೂ ಕೂಡ ಯಾವ್ಯಾವ್ದು ಲೋಪ ಇದೆಯಾ ಅನ್ನುವಂತಹ ಪ್ರಯತ್ನದಲ್ಲಿ ಚಾಲೆಂಜ್ ಹಾಕಿದ್ರು ಕೂಡ ಅದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಎಲ್ಲಾ ರೀತಿಯಾದಂತಹ ಎವಿಡೆನ್ಸ್ ಅನ್ನ ಕೂಡ ಈಗಾಗಲೇ ಕೋರ್ಟ್ಗೆ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರು ತಯಾರಿ ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಶವದ ಫೋಟೋಗಳನ್ನ ಮತ್ತೆ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದೆ. ಎ ಟೆನ್ ವಿನಯ್ ಮೊಬೈಲ್ ಅಲ್ಲಿ ಪತ್ತೆಯಾಗಿತ್ತು ರೇಣುಕಾಸ್ವಾಮಿಯ ಶವದ ಫೋಟೋಗಳು. ಇದು ಒರಿಜಿನಲ್ ಅಲ್ಲ ಅಂತ ಏನಾದ್ರೂ ಉಲ್ಟಾ ಹೊಡೆದ್ರೂ ಕೂಡ ಖಾಕಿ ಬಿಡಲ್ಲ ಇಲ್ಲಿ. ಹೈದರಾಬಾದ್ ರಿಪೋರ್ಟ್ ಜೊತೆಗೆ ಬೆಂಗಳೂರು ರಿಪೋರ್ಟ್ಗೂ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಎ ಐ ಟೆಕ್ನಾಲಜಿ ಅಂತ ಏನಾದ್ರೂ ಹೇಳಿ ಉಲ್ಟಾ ಹೊಡೆದ್ರೂ ಕೂಡ ಪೊಲೀಸರು ಇಲ್ಲಿ ಬಿಡಲ್ಲ. ಅದೇ ಕಾರಣಕ್ಕಾಗಿ ಬೆಂಗಳೂರಿನ ಎಫ್ ಎಸ್ ಎಲ್ಗೂ ಕೂಡ ಈ ಫೋಟೋವನ್ನ ಕಳಿಸೋದಿಕ್ಕೆ ಈಗಾಗಲೇ ಕೋರ್ಟ್ನಿಂದ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ರಕ್ತ ಸಿಕ್ತ ಫೋಟೋಗಳು, ರೇಣುಕಾಸ್ವಾಮಿ ಮಲಗಿರುವ ಫೋಟೋ, ಕೈ ಮುಗಿತಾ ಇರುವ ಫೋಟೋಗಳೇ ಕೇಸ್ನಲ್ಲಿ ಪ್ರಮುಖ ಸಾಕ್ಷ್ಯ. ಇದೇ ಕಾರಣಕ್ಕೆ ಮತ್ತೆ ಬೆಂಗಳೂರು ಎಫ್ ಎಸ್ ಎಲ್ ನಲ್ಲೂ ಪರೀಕ್ಷೆಗೆ ಈ ಫೋಟೋಗಳನ್ನ ಕಳುಹಿಸಲಾಗ್ತಾ ಇದೆ. ಇವ್ರು ಏನಾದ್ರೂ ಉಲ್ಟಾ ಹೊಡೆದ್ರೆ ಆ ಫೋಟೋ ಅಲ್ಲ ಅಂತ ಹೇಳಿ ಅಥವಾ ಅದು ಎ ಐ ಇಂದ ಮಾಡಿರುವಂತಹ ಫೋಟೋಗಳು ಅಂತ ಏನಾದ್ರೂ ಹೇಳಿದ್ರು ಕೂಡ ಅದು ಕೂಡ ಅಲ್ಲಿ ಯಾವುದೇ ರೀತಿಯಲ್ಲಿ ಸಾಬೀತು ಆಗದ ಹಾಗೆ ಇದರ ಬಗ್ಗೆ ಎಲ್ಲಾ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನ ಪೊಲೀಸರು ತೆಗೆದುಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಬೆಂಗಳೂರು ಎಫ್ ಎಸ್ ಎಲ್ಗೆ ಮತ್ತೆ ಈ ಫೋಟೋವನ್ನ ಕಳುಹಿಸಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಈಗಾಗಲೇ ಜಾಮೀನಿಗೆ ಯಾವ ರೀತಿಯಾಗಿ ಅರ್ಜಿ ಹಾಕಬೇಕು, ಯಾವೆಲ್ಲ ಅಂಶಗಳನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅದಕ್ಕೆ ಸರಿಯಾಗಿ ನಮ್ಗೆ ಏನಾದ್ರೂ ಅದರಲ್ಲಿ ಉಪಯೋಗ ಆಗುವಂತಹ ಅಂಶಗಳು ಇದೆಯಾ, ಲೋಪಗಳು ಇದೆಯಾ ಅನ್ನೋದನ್ನ ಹುಡುಕುವಂತ ಪ್ರಯತ್ನ ಈಗ ವಕೀಲರು ಮಾಡ್ತಾ ಇದ್ದಾರೆ ಆರೋಪಿಗಳ ಪರವಾಗಿ. ಸೊ ಇಂತಹ ಸಂದರ್ಭದಲ್ಲಿ ಪೊಲೀಸರ ಜಾಣ ನಡೆ ಯಾವ ರೀತಿಯಾಗಿದೆ, ಪೊಲೀಸರು ಎಲ್ಲಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಈಗ ಎಲ್ಲಾ ಕಡೆ ಇಡ್ತಾ ಇದ್ದಾರೆ?
ನವಿತಾ, ಏನು ಈ ಒಂದು ಕೊಲೆ ಪ್ರಕರಣದಲ್ಲಿ ಪೊಲೀಸರು ಸಾಕಷ್ಟು ಸಾಕ್ಷಿಗಳನ್ನ ಸಂಗ್ರಹ ಮಾಡಿದ್ರು. ಅದರಲ್ಲಿ ಪ್ರಮುಖ ಆರೋಪಿ ವಿನಯ್ ಏನಿದ್ದಾನೆ, ಆತನ ಒಂದು ಮೊಬೈಲ್ ಫೋನ್ ನಲ್ಲಿ ಒಂದು ರೇಣುಕಾ ಸ್ವಾಮಿಗೆ ಸಂಬಂಧಪಟ್ಟಂತ ಎರಡು ಫೋಟೋಗಳು ಕೂಡ ಪತ್ತೆಯಾಗಿತ್ತು. ನಂತರ ಈ ಒಂದು ಫೋಟೋಗಳನ್ನ ಹೊರತೆಗೆದಾಗ ಮುಂದೆ ಅದು ಏನಾದ್ರು ಕೋರ್ಟ್ ವಿಚಾರಣೆ ವೇಳೆ ಡಿಫೆನ್ಸ್ ವಕೀಲರು ಒಂದು ವಾದವನ್ನು ಕೂಡ ಮಂಡಿಸುವಂತ ಸಾಧ್ಯತೆ ಇದೆ. ಅಂದ್ರೆ ಈ ಒಂದು ಫೋಟೋಗಳನ್ನ ಎ ಟೆಕ್ನಾಲಜಿ ಬಳಸಿಕೊಂಡು ಅದನ್ನ ಕ್ರಿಯೇಟ್ ಮಾಡಿರ್ಬೋದು ಅಂತೇಳಿ ಒಂದು ವಾದವನ್ನು ಕೂಡ ಒಂದು ಮಾಡುವಂತ ಸಾಧ್ಯತೆಗಳು ಕೂಡ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಮತ್ತೊಂದು ಹೆಜ್ಜೆಯನ್ನ ಈಗಲೇ ಒಂದು ಮತ್ತೊಂದು ಹೆಜ್ಜೆಯನ್ನ ಈಗಲೇ ಇಡ್ತಾ ಇರೋದು. ಅಂದ್ರೆ ಈ ಒಂದು ಫೋಟೋಗಳನ್ನ ಯಾವ ಮೊಬೈಲ್ ನಲ್ಲಿ ಸೆರೆ ಹಿಡಿಯಲಾಗಿತ್ತು ಮತ್ತೆ ಯಾವ ಮೊಬೈಲ್ ನಲ್ಲಿ ಆ ಒಂದು ಫೋಟೋಗಳು ಪತ್ತೆ ಆಗಿದ್ದೇವೆ ಅನ್ನೋದ್ರ ಬಗ್ಗೆ ಒಂದು ನಿಖರ ಮಾಹಿತಿಯನ್ನ ಅಧಿಕೃತವಾಗಿ ಪಡೆಯುವ ಸಲುವಾಗಿ ಈಗ ಆ ಒಂದು ಮೊಬೈಲ್ ಫೋನ್ ಅನ್ನ ಎಫ್ ಎಸ್ ಎಲ್ ಗೆ ಕಳಿಸೋದಕ್ಕೆ ಕೂಡ ಮುಂದಾಗಿದ್ದಾರೆ. ಅಂದ್ರೆ ಈ ಒಂದು ಫೋಟೋಗಳು ಎ ಐ ಮುಖಾಂತರ ಒಂದು ರೆಡಿ ಮಾಡಿರ್ತವ ಅಥವಾ ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವ ಅಂತ ಹೇಳಿ ಅಧಿಕೃತವಾಗಿ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ಆ ಒಂದು ಮೊಬೈಲ್ ಫೋನ್ ಫೋನ್ ಅನ್ನ ಈಗ ಎಫ್ ಎಸ್ ಎಲ್ ಗೆ ರವಾನೆ ಮಾಡಿ ಅದರಲ್ಲಿರುವಂತಹ ಫೋಟೋಗಳ ಬಗ್ಗೆ ಒಂದು ನೈಜತೆಯ ಒಂದು ವರದಿಯನ್ನ ಪಡ್ಕೊಳ್ಳೋದಕ್ಕೆ ಈಗ ಪೊಲೀಸರು ಮುಂದಾಗಿರುವಂತದ್ದು. ಯಾಕಂದ್ರೆ ಮುಂದೆ ಕೋರ್ಟ್ ನಲ್ಲಿ ವಿಚಾರಣೆ ಸಂದರ್ಭದಲ್ಲಿ ವಕೀಲರು ಸಾಕಷ್ಟು ಡಿಫೆನ್ಸ್ ಅಂಶಗಳನ್ನ ಕೂಡ ಅಲ್ಲಿ ಪರಿ ಮೆನ್ಷನ್ ಮಾಡಬಹುದು. ಅಂದ್ರೆ ಆರೋಪಿಗಳ ಪರವಾಗಿ ಯಾವ ಯಾವ್ದಾದ್ರು ಒಂದು ಸಣ್ಣ ಒಂದು ಪ್ಲಸ್ ಪಾಯಿಂಟ್ ಸಿಕ್ಕಿದ್ರು ಕೂಡ ಅದನ್ನ ಬಳಸ್ಕೊಂಡು ಒಂದು ವಾದವನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಆ ಸಲುವಾಗಿ ಈಗ ಈಗಿರುವಂತಹ ಫೋಟೋಗಳು ಅದನ್ನ ಎ ಮುಖಾಂತರ ಒಂದು ಏನಾದ್ರು ತಯಾರಿ ಮಾಡಿರ್ಬೋದು ಒಂದು ಒಂದು ಶಂಕೆ ಅಥವಾ ಆ ಒಂದು ಪಾಯಿಂಟ್ ಮೇಲೆ ಒಂದು ವಾದವನ್ನು ಕೂಡ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಅದಕ್ಕೆ ಈಗಲೇ ಅವಕಾಶ ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸಿ ಆ ಒಂದು ಫೋಟೋಗಳು ಎ I ಸೃಷ್ಟಿನ ಅಥವಾ ಫೋನ್ ನಲ್ಲಿ ಸೆರೆ ಹಿಡಿದಿರುವ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ಒಂದು ರಿಪೋರ್ಟ್ ಕೂಡ ಬೇಕಾಗುತ್ತೆ. ಆ ಸಲುವಾಗಿ ಈಗ ಎಫ್ ಎಸ್ ಎಲ್ ಗೆ ಆ ಒಂದು ಫೋಟೋಗಳನ್ನ ಮತ್ತೆ ಮೊಬೈಲ್ ಫೋನ್ ಅನ್ನ ಎರಡನ್ನು ಕೂಡ ರವಾನೆ ಮಾಡಿ ಅದ್ರ ಬಗ್ಗೆ ಒಂದು ವರದಿಯನ್ನ ಕೂಡ ಪಡ್ಕೊಳ್ಳೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ನವಿತಾ,
ಮುನಿರಾಜು, ಈಗಾಗಲೇ ನಾವು ಗಮನಿಸಿದ್ವಿ, ಈಗ ಕಲ ಅನೇಕ ಆರೋಪಿಗಳು ಆಲ್ರೆಡಿ ಕೆಲವರು ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದಕ್ಕಿಂತ ಮುಂಚೆ, ಕೆಲವರು ಸಲ್ಲಿಕೆ ಆದ ಬಳಿಕವೂ ಕೂಡ ಈಗಾಗಲೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅನೇಕ ಕಡೆ ರಿಜೆಕ್ಟ್ ಆಗಿತ್ತು, ಕೆಲವರು ತಾವೇ ವಾಪಸ್ ತೆಗೆದುಕೊಂಡಿದ್ರು. ಇಂತಹ ಸಂದರ್ಭದಲ್ಲಿ ಎಲ್ಲೂ ಕೂಡ ಅಂದ್ರೆ ಬೇಲ್ ಸಿಗದ ಹಾಗೆ ನೋಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಪೊಲೀಸರು ಎಲ್ಲಾ ರೀತಿಯಂತಹ ಸಾಕ್ಷಿಗಳಾಗಿರ್ಬೋದು ಸಾಕ್ಷಿಗಳಾಗಿರ್ಬೋದು ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಇವೆಲ್ಲದರ ಜೊತೆಗೆ ಈಗ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೇ ಮುಖ್ಯ ಸಾಕ್ಷಿಯನ್ನಾಗಿ ಕೋರ್ಟ್ಗೆ ಕೊಡುವಂತಹ ಸಾಧ್ಯತೆ, ಬೇಲ್ ಸಿಗದ ಹಾಗೆ ನೋಡ್ಕೊಳ್ಳುವಂತಹ ಸಾಧ್ಯತೆನಾ ಇಲ್ಲಿ?
ಖಂಡಿತ ನವಿತಾ, ಯಾಕಂದ್ರೆ ಈಗಾಗಲೇ ಆರೋಪಿಗಳು ಒಬ್ಬೊಬ್ಬರಾಗಿ ಒಂದು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಅದರಿಂದ ಏನು ಪ್ರತಿ ಆರೋಪಿ ಕೂಡ ಒಂದು ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಸಂದರ್ಭದಲ್ಲಿ ಅವ್ರು ಯಾವ ಒಂದು ರೋಲ್ ಇದೆ, ಅವ್ರ ಮೇಲೆ ಅವ್ರ ಮೇಲೆ ಇರುವಂತಹ ಆರೋಪಗಳು ಏನು, ಮತ್ತೆ ಯಾವ ರೀತಿ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಮತ್ತೆ ಅವರ ವಿರುದ್ಧ ಇರುವಂತಹ ಸಾಕ್ಷಿಗಳು ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಒಂದು ಆನ್ ರೆಕಾರ್ಡ್ ತಂದಿದ್ದಾರೆ. ಆದ್ರಿಂದ ಈಗ ಅವರ ವಿರುದ್ಧ ಇರುವಂತಹ ಒಂದು ಟೆಕ್ನಿಕಲ್ ಸಾಕ್ಷ್ಯಗಳೇನಿದೆ ಅದನ್ನ ಪ್ರೂವ್ ಮಾಡಿ ಒಂದು ಆರೋಪಿಗಳು ಜಾಮೀನು ಸಂದರ್ಭದಲ್ಲಿ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಮತ್ತೆ ಕೋರ್ಟ್ನ ಗಮನಕ್ಕೆ ತರೋದಕ್ಕೆ ಕೂಡ ಈಗ ಬೇಕಾದಂತ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಆರೋಪಿಗಳ ಮೊಬೈಲ್ ಫೋನ್ ನಲ್ಲಿ ಸಿಕ್ಕಿರುವಂತಹ ಡೇಟಾ ಇರ್ಬೋದು, ಅವರ ಮೊಬೈಲ್ ಇರುವಂತಹ ಒಂದು ಫೋಟೋಸ್ ಇರ್ಬೋದು, ಮತ್ತೆ ಅವರ ವಿರುದ್ಧ ಇರುವಂತಹ ಡಿಜಿಟಲ್ ಸಾಕ್ಷ್ಯಗಳನ್ನ ಒಂದು ಎಫ್ ಎಸ್ ಎಲ್ ನಲ್ಲಿ ಒಂದು ಅಧಿಕೃತ ದಾಖಲೆ ರೂಪದಲ್ಲಿ ಪಡ್ಕೊಂಡು ಅದನ್ನ ಜಾಮೀನು ಸಂದರ್ಭದಲ್ಲಿ ನ್ಯಾಯಾಲಯದ ಗಮನಕ್ಕೆ ಕೂಡ ತರೋದಕ್ಕೆ ಮುಂದಾಗಿದ್ದಾರೆ. ಈ ರೀತಿ ಒಂದು ನ್ಯಾಯಾಲಯಕ್ಕೆ ಒಂದು ಏನು ರೆಕಾರ್ಡ್ಸ್ ಮತ್ತೆ ರಿಪೋರ್ಟ್ಸ್ ಅನ್ನ ಕೊಟ್ಟ ಸಂದರ್ಭದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಕೂಡ ಕಡಿಮೆ ಆಗುತ್ತೆ. ಅದರಿಂದ ಪೊಲೀಸರು ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿದ್ದು ಪ್ರತಿಯೊಂದು ಮೊಬೈಲ್ ಅನ್ನ ಒಂದು ರಿಟ್ರೀವ್ ಮಾಡುವಂತದ್ದು ಮತ್ತೆ ಆ ಒಂದು ಫೋಟೋಗಳಿರ್ಬೋದು ಎಲ್ಲವನ್ನು ಕೂಡ ಅಧಿಕೃತವಾಗಿ ಎಫ್ ಎಸ್ ಎಲ್ ಮುಖಾಂತರ ರಿಪೋರ್ಟ್ ಅನ್ನ ಪಡೆದು ನ್ಯಾಯಾಲಯಕ್ಕೆ ಒಂದು ಸಲ್ಲಿಕೆ ಮಾಡುವಂತ ಕೆಲಸವನ್ನು ಕೂಡ ಈಗ ಮಾಡೋದಕ್ಕೆ ಮುಂದಾಗಿದ್ದಾರೆ. Navita.
Thank you Muniraju details. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.